1 ರೂಪಾಯಿ ಆಯರ್ ರೊಕ್ಕ ಮುಟ್ಟುದಿಲ್ಲ ಅವ್ರ, ಅನಾಥ ಆಶ್ರಮ ಕೊಡ್ತಾರ. ಎಷ್ಟ್ ಒಂದ್ ವರ್ಷ ಪೂರ್ತಿ ಎಷ್ಟ್ ಆಯರ್ ಕೊಟ್ಟಿರ್ತಾರಲ್ಲ, ಎಷ್ಟ್ ಸಬದಾಗ ಹೋಗಿರ್ತಾರ, ಅಷ್ಟೆಲ್ಲಾ ರೊಕ್ಕ ಅನಾಥ ಆಶ್ರಮ ಕೊಡ್ತಾರ. ಅದನ್ನ ತಿಳ್ಕೊರಿ ಮೊದಲು. ಮತ್ತ ಅಲ್ಲ, ನೀವು ಕೇಳೋದಲ್ಲ, ನಾವ್ ಕೇಳಬಾರ್ದ, ನೀವ್ ಯಾರು ಕೇಳಬಾರ್ದು. ಚಂದಂಗೆ ಕುಂತ್ ಕೇಳ್ಬೇಕು. ಇವೇನ್ ಅದಾವಲ್ಲ, ಇವೆಲ್ಲ ಗಟ್ಟಿ ಅಷ್ಟ ಉಳ್ದಾವ, ಜೊಟ್ಟ ಜೊಟ್ಟ. 1 ರೂಪಾಯಿ ಆಯರ್ ರೊಕ್ಕ ಮುಟ್ಟುದಿಲ್ಲ ಅವ್ರ, ಅನಾಥ ಆಶ್ರಮ ಕೊಡ್ತಾರ. ಎಷ್ಟ್ ಒಂದ್ ವರ್ಷ ಪೂರ್ತಿ ಎಷ್ಟ್ ಆಯರ್ ಕೊಟ್ಟಿರ್ತಾರಲ್ಲ, ಎಷ್ಟ್ ಸಬದಾಗ ಹೋಗಿರ್ತಾರ, ಅಷ್ಟೆಲ್ಲಾ ರೊಕ್ಕ ಅನಾಥ ಆಶ್ರಮ ಕೊಡ್ತಾರ. ಅದನ್ನ ತಿಳ್ಕೊರಿ ಮೊದಲು. ಮತ್ತ ಅಲ್ಲ, ನೀವು ಕೇಳೋದಲ್ಲ, ನಾವ್ ಕೇಳಬಾರ್ದ, ನೀವ್ ಯಾರು ಕೇಳಬಾರ್ದು. ಚಂದಂಗೆ ಕುಂತ್ ಕೇಳ್ಬೇಕು. ಇವೇನ್ ಅದಾವಲ್ಲ, ಇವೆಲ್ಲ ಗಟ್ಟಿ ಅಷ್ಟ ಉಳ್ದಾವ, ಜೊಟ್ಟ ಜೊಟ್ಟ ಹಾರಿ ಹೋಗಿದಾವ ಈಗ. ಇದೇನ್ ಬಬ್ಲಾದಿದೆಲ್ಲ ಹೇಳ್ತಾರ ಅವ್ರು. ಅಲ್ಲ, ನೀವ್ ಏನಂದ್ರ ಈಗ ಎಷ್ಟ ನಾವೇನು ಕೇಳುವಂತ ಆಹಾರ ಅಲ್ಲ ಅವ್ರಿಗೆ. ನಾವೇನು ಕೇಳಬಾರ್ದ. ಅವ್ರೆಲ್ಲಾ ಹಾಡ್ತಾರು, ಕೇಳ್ತಾರು, ಮಾಡ್ತಾರ. ಸದಾಶಿವ ಮುತ್ಯ ಅಂತ ಹೇಳ್ತಾರಲ್ರಿ ಅವ್ರ. ಹಂಗೆಲ್ಲ ಇರಂಗಿಲ್ಲ. ಅವ್ರೆಲ್ಲಾ ಓದ್ಕೊಂಡ್ ಮಾಡ್ಕೊಂಡ್ ಬಂದಿರ್ತಾರ ನೋಡ್ರಿ ಇಲ್ಲಿ. ಯಾವ್ದ್ರಿ ಸದಾಶಿವ ಏನ್ರಿ?
ದಾರು ಯಾರು ಹುಡ್ಸ್ಯಾರತ್ರಿ?
ಆ?
ದಾರು ಯಾರು ಹುಡ್ಸ್ಯಾರತ್ರಿ? ಇವ ಬಬಲಾದಿ ಸದಾಶಿವ ತಾನ ನಮ್ಮ ಮನ್ಯಾಗ.
ಅಲ್ಲ, ಅವ್ರ ಏನ್ ಯಾರು ಗೊತ್ತೈತ್ರಿ ನಿಮಗ? ಒಂದು ಕಂಬಳಿ ಹಾಯ್ಸ್ರ ಅದ್ರ ಮ್ಯಾಲ ನಿಂತ್ರ ಕುದುರೆ ಆಗ್ತೈತಿ, ಕಂಬಳಿ ಹೋಗಿ ಕುದುರೆ ಆಗ್ತೈತಿ. ಅವ್ರ ಯಾರ ಕೇಳಿದ್ರ ಅವ್ರು.
ಕಾಕ, ನಾವು ಕಂಬಳಿ ಪ್ರಶ್ನೆ ಕೇಳ, ದಾರು ಮಹಾತ್ಮರು ಯಾರು ಅದನ್ನ ಕೇಳ.
ದಾರು ಮಹಾತ್ಮಾರ ಮತ್ತೇನ್ ಬಬಲಾದಿ ಸದಾಶಿವ ಅಜ್ಜ? ನೀ ಅಲ್ಲಿ ಅವ್ರ
ಇಲ್ಲ, ಇಲ್ಲ.
ಹಾಗೂ ಆಗಸ್ಟ್ 15ನೇ ತಾರೀಕು ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಸಂಗೊಳ್ಳಿ ರಾಯಣ್ಣನ ಸ್ಮರಣೆ ಆಗಬೇಕು ಅಂತ ಹೇಳಿ ವಿಚಾರ ಮಾಡಿ ಮನವಿ ಪತ್ರವನ್ನು ಸಲ್ಲಿಸಿದಂತ ಸಂದರ್ಭದಲ್ಲಿ ಇವತ್ತಿನ ಸುದೈವ ಏನಪ್ಪಾ ಅಂತಂದ್ರೆ, ಸರ್ಕಾರ ಪ್ರತಿಯೊಂದು ಸರ್ಕಾರಿ ಕಟ್ಟಡಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಇಲಾಖೆಗಳಲ್ಲಿ ಸಂಗೊಳ್ಳಿ ರಾಯಣ್ಣನ ಸ್ಮರಣೆ ಮಾಡಬೇಕು ಕಡ್ಡಾಯವಾಗಿ ಘೋಷಣೆಯನ್ನು ಮಾಡಿದ್ರು. ಹಾಗಾಗಿ ಸರ್ಕಾರಕ್ಕೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ ನಾನು. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಕಾರ್ಯಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ಅಕ್ಷತಾ ಮುತ್ತೂರು ಹಾಗೂ ಇನ್ನೋರ್ವ ಸಹೋದರಿ ಅವರ ಹುಟ್ಟುಹಬ್ಬ. ಬಂಧುಗಳೇ, 1857ರ ಸ್ವತಂತ್ರ ಸಂಗ್ರಾಮದ ಹಿಂದಿನ ದಿನಮಾನದಲ್ಲಿ, ಹಿಂದಿನ ದಿನದಲ್ಲಿ ಯಾರಾದರೂ ಕ್ರಾಂತಿಯ ಕಿಚ್ಚನ್ನ ಈ ಸಮಾಜದಲ್ಲಿ, ಈ ನಾಡಿನಲ್ಲಿ ಹಚ್ಚಿದ್ರಪ್ಪ ಅಂತಂದ್ರೆ ಅದು ಸಂಗೊಳ್ಳಿ ರಾಯಣ್ಣ. ಬಂಧುಗಳೇ, ಸಂಗೊಳ್ಳಿ ರಾಯಣ್ಣನ ಸ್ಮರಣೆ ಕೇವಲ ನಾನು, ನೀವು ನನಗೆ ಏನಂದ್ರೂ ಅಭ್ಯಂತರ ಇಲ್ಲ, ಆದ್ರೂ ಸಹ ಸಂಗೊಳ್ಳಿ ರಾಯಣ್ಣ ಕುರುಬ ಸಮುದಾಯಕ್ಕೆ ಮಾತ್ರ ಮಾತ್ರ ಸೀಮಿತ ಅಲ್ಲ. ಸಂಗೊಳ್ಳಿ ರಾಯಣ್ಣ ಈ ಭಾರತದ ಅಸ್ಮಿತೆ. ಹಾಗಾಗಿ ಸಂಗೊಳ್ಳಿ ರಾಯಣ್ಣ ಈ ಭಾರತದ ಸರ್ವ ಜನಾಂಗಕ್ಕೂ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದು. ಅಂತಹ ಮಹಾ ತೇಜಸ್ಸಿನ ಹುಟ್ಟುಹಬ್ಬದ ದಿನದಂದೇ ನಮ್ಮ ತಾಲೂಕಿನ ಗಾನ ಕೋಗಿಲೆ ಅಂತ ಹೇಳಿ ಹೆಸರುವಾಸಿಯಾಗಿರ್ತಕ್ಕಂಥ ಸಹೋದರಿ ಅಕ್ಷತಾ ಮುತ್ತೂರವರು ಜನಿಸಿದ್ದು ಖುಷಿಯ ಸಂಗತಿ. ಹಾಗಾಗಿ ಆ ಸದ್ಗುರುನಾಥ ಸಹೋದರಿಯ ಜೀವನದಲ್ಲಿ ಇನ್ನೂ ಉತ್ತುಂಗ ಶಿಖರಕ್ಕೆ ಹೋಗಿ ದೊಡ್ಡ ಸಾಧನೆಯನ್ನ ಮಾಡುವಂತಹ ಆಶೀರ್ವಾದವನ್ನ ಸದ್ಗುರುನಾಥ ನೀಡಲಿ ಅಂತೇಳಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ವ್ಯಕ್ತಪಡಿಸ್ತಾ, ಅದೇ ರೀತಿ ಅಕ್ಷತಾ ಅವರ ಸರಿಜೋಡಿನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿರ್ತಕ್ಕಂತಹ ಇನ್ನೋರ್ವ ಸಹೋದರಿಗೂ ಸಹ ಆ ಸದ್ಗುರುನಾಥ ಉನ್ನತವಾಗಿರ್ತಕ್ಕಂಥ ಭವಿಷ್ಯವನ್ನ ಕೊಡ್ಲಿ ಅಂತ ಹೇಳಿ ಆ ಸಹೋದರಿಗೂ ಸಹ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತೇನೆ. ಬಂಧುಗಳೇ, ಸಂಗೊಳ್ಳಿ ರಾಯಣ್ಣ ಅಂತಂದ ಕೂಡಲೇ ನಮ್ಮ ನರನಾಡಿ ಒಳಗಿರ್ತಕ್ಕಂತಹ ರಕ್ತ, ತಣ್ಣನೆ ಇರ್ತಕ್ಕಂಥ ರಕ್ತ ಕುದಿಯೋದಕ್ಕೆ ಪ್ರಾರಂಭ ಮಾಡ್ತದೆ. ಯಾಕಪ್ಪ ಅಂತಂದ್ರೆ ಅವರ ಜೀವನ ಚರಿತ್ರೆಯನ್ನ, ಅವರ ಇತಿಹಾಸವನ್ನ, ಅವರು ಬೆಳೆದು ಬಂದಿರತಕ್ಕಂಥ ಮಾರ್ಗವನ್ನ ನಾವು ನೋಡಿದ್ರೆ ಎಷ್ಟೋ ಜನ ಸಂಗೊಳ್ಳಿ ರಾಯಣ್ಣ ಅಂದ ಕೂಡಲೇ ಕಿತ್ತೂರು ಆಸ್ಥಾನಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೊಂಡಿದ್ರು. ಆದ್ರೆ ಸಂಗೊಳ್ಳಿ ರಾಯಣ್ಣ ಇವತ್ತಿನ ದಿನ ಕರ್ನಾಟಕ ಸರ್ಕಾರ ಅವರ ಸ್ಮರಣೆಯನ್ನ, ಅವರ ಭಾವಚಿತ್ರವನ್ನ ಎಲ್ಲಾ ಇಲಾಖೆಗಳಲ್ಲಿ ಪೂಜೆ ಮಾಡಬೇಕು ಅಂತ ಏನು ಆದೇಶವನ್ನು ಹೊರಡಿಸ್ತೋ, ಅವರ ಸಂಗೊಳ್ಳಿ ರಾಯಣ್ಣನ ಒಂದು ಉನ್ನತವಾಗಿರ್ತಕ್ಕಂಥ ವ್ಯಕ್ತಿತ್ವ ಇಡೀ ನಾಡಿಗೆ ಪ್ರಚಾರ ಆಯಿತು ಅಂತಕ್ಕಂಥದ್ದು. ಹಾಗಾಗಿ ಸೂರ್ಯ ಚಂದ್ರ ಇರುತನಾನು ಎಷ್ಟು ಈ ಜಗತ್ತಿರುತ್ತೋ ಅಲ್ಲಿ ತನಾನು ಸಂಗೊಳ್ಳಿ ರಾಯಣ್ಣನ ಸ್ಮರಣೆ ಈ ಸಮಾಜದಲ್ಲಿ ಇರುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಹೋದರಿಯರ ಹುಟ್ಟುಹಬ್ಬದಲ್ಲಿ ಭಾಗವಹಿಸುವುದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಹಾಗೂ ಮಾತನಾಡೋದಕ್ಕೆ
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರ ಪಾದಾರವಿಂದಗಳಲ್ಲಿ ಹಣೆ ಮಡಿದು, ಬಹಳ ಬಹುತ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿರುವಂತ ಕಾರ್ಯಕ್ರಮ. ಯಾಕಂದ್ರೆ ಈ ಒಂದು ಸ್ಥಳದ ಮಹಿಮೆ ತಮಗೆಲ್ಲರಿಗೂ ಕೂಡ ತಿಳಿದಿರುವಂತೆ ಬಹಳ ವಿಶೇಷವಾಗಿರುವಂತ ಒಂದು ಸ್ಥಳ. ಇಂತಲ್ಲೇ ನಾವು ಬರ್ತ್ಡೇನ ಆಚರಣೆ ಮಾಡ್ಕೊಳ್ತಕ್ಕಂಥ ನಮ್ಮ ಅಕ್ಷತಾ ಸಹೋದರಿಗೆ ತಮ್ಮ ಜೋರಾದ ಚಪ್ಪಾಳೆಗಳ ಮೂಲಕ ನಾವು ಶುಭಾಶಯಗಳನ್ನು ಸಲ್ಲಿಸೋಣ.
ಇವತ್ತಿನ ದಿವಸ ಈ ಒಂದು ವೇದಿಕೆ ಮೇಲೆ ತಮ್ಮೆಲ್ಲರ ಸಮ್ಮುಖದಲ್ಲಿ, ಹಿರಿಯರ ಒಂದು ಆಶೀರ್ವಾದದಲ್ಲಿ, ಕುಟುಂಬದ ಒಂದು ಆಶೀರ್ವಾದದ ಜೊತೆಗೆ ಇವತ್ತ ಕಲಾವಿದರು ಕೂಡ ನಾವೆಲ್ಲರೂ ಕೂಡ ಒಂದು ಜೊತೆಗೆ ಸೇರಿದ್ದೇವೆ. ಈಗ ನೇರವಾಗಿ ಬರ್ತ್ಡೇ ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಶುರು ಮಾಡಬೇಕಾಗಿದೆ. ಈಗಾಗಲೇ ಹಿರಿಯರೆಲ್ಲರೂ ಮಾತಾಡ್ತಾರೆ, ಆಮೇಲೆ ನಾವು ನಮ್ಮ ಕಾರ್ಯಕ್ರಮ ಚಲೋ ಮಾಡ್ತೀವಿ ಆ ಬಳಿಕ. ಸೊ ಈಗ ನೇರವಾಗಿ ಬಹಳ ಸಮಯವನ್ನ ಕಳೆಯೋದು ಬೇಡ. ಉತ್ತರ ಕರ್ನಾಟಕದೊಳಗೆ ಬಹುದೊಡ್ಡ ಹೆಸರನ್ನ ಮಾಡಿರುವಂತ, ಒಂದೊಂದು ಕಲೆಯಲ್ಲಿ ಒಂದೊಂದು ಪ್ರಕಾರಗಳು ಬರ್ತಾವ. ಅದರಲ್ಲಿ ಈ ಒಂದು ಡೊಳ್ಳಿನ ಆಡಿಕೆ ಇರ್ತಕ್ಕಂಥ ಒಂದು ಪ್ರಕಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ಮೂಲ ಒಂದು ಕಲೆ ಇದು. ಈಗ ಇತ್ತೀಚೆಗೆ ಹುಟ್ಟಿರ್ತಕ್ಕಂಥ ಕಲೆಗಳು ಬೇರೆ, ಇದು ಮೂಲ ಕಲೆ. ಇದು ಬಹಳ ತಾಯಿ ಬೇರು ಅಂತ ಏನು ಕರಿತೀವಲ್ಲ, ಆ ಮೂಲದಿಂದ ಬಂದಿರತಕ್ಕಂಥ ಒಂದು ಕಲೆ. ಇಂಥ ಒಂದು ಕಲೆ ಮೂಲಕ, ಒಂದು ಕಥೆಯ ಮೂಲಕ ಸಮಾಜದ ರೀತಿ ನೀತಿಗಳನ್ನ, ತಿಳುವಳಿಕೆಗಳನ್ನ ಮಾಡ್ತಾ ಹೋಗ್ತಕ್ಕಂಥ ಒಂದು ಒಳ್ಳೆಯ ಡೊಳ್ಳಿನ ಹಾಡಿಕೆ ಮೂಲಕ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತಹ ಅಕ್ಷತಾ ಮುತ್ತೂರ್ ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸದೇನೆ. ಜೋರಾದ ಚಪ್ಪಾಳೆಗಳು ಬರಲಿ. ಈಗ ನೇರವಾಗಿ ಬಹಳ ಸಮಯವನ್ನ ಕಳೆಯೋದು ಬೇಡ. ಈಗ ಮೊದಲಿಗೆ ಈ ಒಂದು ಬರ್ತ್ಡೇ ಸಂಭ್ರಮವನ್ನ ಲಕ್ಷ್ಮೀ ತಳವಾರ್ ಅವರು ಬರ್ಬೇಕು. ನಮ್ಮ ಅಕ್ಷತಾ ಮುತ್ತೂರ್ ಅವರಿಗೆ ಒಂದು ವಿಶೇಷವಾಗಿರುವಂತಹ ಗೌರವವನ್ನ ಸಲ್ಲಿಸುವುದರ ಮೂಲಕ ಸನ್ಮಾನಿಸಿ ಈ ಒಂದು ಬರ್ತ್ಡೇ ಸಂಭ್ರಮಕ್ಕೆ ನಾವೆಲ್ಲರೂ ಕೂಡ ಚಾಲನೆಯನ್ನು ಕೊಡೋಣ ಹಿರಿಯರ ಸಂಭ್ರಮಕ್ಕೆ ಅಂತ ಹೇಳ್ತಾ ಅಕ್ಷತಾ ಅವರು ಬರ್ಬೇಕು. ದಯವಿಟ್ಟು ಇಲ್ಲಿ ನಿಂತ್ಕೋಬೇಕು ಇಲ್ಲಿ.
ಬಾಳು ಎಂದು ಹೀಗೆ ಎಂಬ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಕಾರ್ಯಕ್ರಮವನ್ನ ಗೋಪಾಲ್ ಸರ್ ಅವರಿಗೆ ಮುಂದುವರಿಸಬೇಕು. ಎಲ್ಲ ಗಣ್ಯಮಾನ್ಯರು, ಅಕ್ಕ ತಂಗಿಯರು ವೇದಿಕೆಯ ಮುಂಭಾಗಕ್ಕೆ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಎಸ್ ಮಂದಿ ಇದ್ದೀರಿ ನೀವು? ನೋಡ್ರಿ ಮಾಮಾರಿ. ನೋಡ್ರಿ, ಮತ್ತ್ ಈಗ ನೋಡ್ರಿ.
ಅವಕಾಶ.